ಕಮಲಾಪುರ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಆವರಣದಲ್ಲಿ ಕಾರ್ಮಿಕರ ಇಲಾಖೆ ವತಿಯಿಂದ ಕಾರ್ಮಿಕರ ಮಕ್ಕಳಿಗೆ ತಹಸೀಲ್ದಾರ್ ಮೋಶಿನ್ ಅಹಮದ್ ಲ್ಯಾಪ್ಟಾಪ್ ಅನ್ನು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಕಾರ್ಮಿಕರು ಈ ದೇಶದ ಆಧಾರ ಸ್ತಂಭ ಇದ್ದ ಹಾಗೆ. ಕಾರ್ಮಿಕರ ಏಳಿಗೆಗೆ ಕರ್ನಾಟಕ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದೆ. ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ಗಳನ್ನು ಒದಗಿಸುವ ಮೂಲಕ ಬಡ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕೆ ಉತ್ತೇಜನವನ್ನ ನೀಡಿದೆ. ಕಾರ್ಮಿಕರ ಇಲಾಖೆ ಈ ಮಹತ್ವದ ಯೋಜನೆಯ ಸದುಪಯೋಗ ಪಡೆದುಕೊಂಡು ಶೈಕ್ಷಣಿಕ ಭವಿಷ್ಯ ರೂಪಿಸಿಕೊಳ್ಬೇಕು ಅಂತ ತಿಳಿಸಿದ್ರು. ಕಾರ್ಮಿಕ ಇಲಾಖೆಯ ಹಿರಿಯ ಅಧಿಕಾರಿ ಕವಿತಾ ಮಾತನಾಡಿ, ಕಲಬುರಗಿ ಜಿಲ್ಲೆಗೆ ಮುನ್ನೂರು ಲ್ಯಾಪ್ಟಾಪ್ಗಳು ಮಂಜೂರಾಗಿದ್ದು, ಅದರಲ್ಲಿ ಕಮಲಾಪುರ ತಾಲೂಕಿಗೆ ಸುಮಾರು ಹದಿನೇಳು ಅನ್ನು ಒದಗಿಸಲಾಗಿದೆ. ವಿವಿಧ ಮಾನದಂಡಗಳನ್ನು ಅನುಸರಿಸಿ ಫಲಾನುಭವಿಗಳ ಆಯ್ಕೆ ಮಾಡಲಾಗಿದೆ. ಶೈಕ್ಷಣಿಕ ಸುಧಾರಣೆ ಜೊತೆಗೆ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ದೀಪಕ್ ಶೆಟ್ಟಿ, ದಿಗಂಬರ್ ಮತ್ತು ದಿಲೀಪ್ ಚಿನ್ನ, ಮೋಹನ್ ಪ್ರಸನ್ನ, ಶರಣಯ್ಯ ಸ್ವಾಮಿ, ರವಿ ಬಿಕೆ ಹಾಜರಿದ್ದರು.
ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವಂತಹ ಈ ಬಡ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಫಲಾನುಭವಿಗಳಿಗೆ, ಅವರ ಮಕ್ಕಳಿಗೆ, ಓದುವಂತ ಮಕ್ಕಳಿಗೆ ಒಂದು ಲ್ಯಾಪ್ಟಾಪ್ ಅನ್ನು ವಿತರಣೆ ಮಾಡಬೇಕು, ಅವರ ಶಿಕ್ಷಣಕ್ಕೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯ ನಿಮಿತ್ತವಾಗಿ ಕಾರ್ಮಿಕ ಇಲಾಖೆ ಕಲಬುರಗಿ ಅವರು ಆ, ಇವತ್ತಿನ ದಿನ ಕಟ್ಟಡ ಕಾರ್ಮಿಕ ಕಾರ್ಯರಂಗದಲ್ಲಿ ಕಾರ್ಯನಿರ್ವಹಿಸ್ತಿರುವಂತ, ಅಂದ್ರೆ ಯಾರು ಕಟ್ಟಡದಲ್ಲಿ ಕೆಲಸವನ್ನು ಮಾಡ್ತಿರುವಂತಹ ಕಾರ್ಮಿಕರಿಗೆ, ಅದರಲ್ಲಿ ಅವರ ಮಕ್ಕಳಾಗಿರುವಂತಹ ಪ್ರತಿಭಾವಂತ ಮಕ್ಕಳಿಗೆ, ಯಾರು ಪಿ ಯು ಸಿಯಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡಿದ್ದಾರೆ, ಯಾರು ಪಿ ಯು ಸಿ ಸೈನ್ಸ್ ಆಗಲಿ, ಆರ್ಟ್ಸ್ ಆಗಲಿ, ಕಾಮರ್ಸ್ ಆಗಲಿ, ಅವರಲ್ಲಿ ಯಾರು ಹೆಚ್ಚು ಅಂಕಗಳು ತೆಗೆದಂತ ಪ್ರತಿಭಾವಂತ ಮಕ್ಕಳಿಗೆ ಒಂದು ಲ್ಯಾಪ್ಟಾಪ್ ನೀಡುವ ಕಾರ್ಯಕ್ರಮವನ್ನ ಇವತ್ತಿನ ದಿನ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ದಿನ ನಮ್ಮ ಕಮಲಾಪುರದ ಹಿರಿಯರು, ದಂಡಾಧಿಕಾರಿಗಳು ಮತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬರು ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟಕರು ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡುವಂತಹ ಮುಖ್ಯ ಅತಿಥಿಗಳಾಗಿ ಅವರಿಗೆ ಪ್ರೀತಿಯ ಆದರದ ಸ್ವಾಗತ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಮತ್ತು ಕಾರ್ಮಿಕ ಇಲಾಖೆ ನಡಿಬೇಕಾದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಬಹಳಷ್ಟು ಬೇಕಾಗಿರ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಆಗಿರುವಂತಹ ಶ್ರೀಮತಿ ಆ, ಕವಿತಾ ಮೇಡಮ್ ಅವರು ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅವರು. ಅದೇ ರೀತಿಯಾಗಿ ಆ, ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾ ಇನ್ನೋರ್ವ ತಹಸೀಲ್ ಡೆಪ್ಟಿ ತಹಸೀಲ್ದಾರ್ ಸಾಹೇಬರಾಗಿರುವಂತಹ ಶ್ರೀ ದೀ- ದೀಪಕ್ ಶೆಟ್ಟಿ ಸರ್ ಅವರು ಕೂಡ ಇವತ್ತಿನ ದಿನ ಈ ಕಾರ್ಯಕ್ರಮ ಇದ್ದಾರೆ. ಅವರು ಕೂಡ ಆ, ಜೊತೆಗೆ ನಮ್ಮ ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳಾಗಿರುವಂತಹ ಆ, ದಿಗಂಬರ್ ಸರ್ ಅವರು ಕೂಡ ಇವತ್ತಿನ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರು ಕೂಡ ಸ್ವಾಗತ.
ಲ್ಯಾಪ್ಟಾಪ್ ಕೊಡಬೇಕು ಅಂತ ನಿರ್ಧಾರ ಮಾಡಿ ನಮ್ಮ ಕಲಬುರಗಿ ಜಿಲ್ಲೆಗೆ ಮುನ್ನೂರು ಲ್ಯಾಪ್ಟಾಪ್ಗಳನ್ನು ಕೊಟ್ಟಿರ್ತಾರೆ. ಕಮಲಾಪುರ ಮತ್ತು ಇಡೀ ಜಿಲ್ಲೆಗೆ ಮುನ್ನೂರು ಲ್ಯಾಪ್ಟಾಪ್ಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಡಿವೈಡೇಷನ್ ಮಾಡಿ ಕಮಲಾಪುರ ತಾಲೂಕಾಗ ಹದಿನೇಳು ಲ್ಯಾಪ್ಟಾಪ್ಗಳು ಸೆಲೆಕ್ಟ್ ಆಗಿರ್ತವೆ. ಅದರಲ್ಲಿ ಮೆಟೀರಿಯಲ್ ಅದರಲ್ಲೇನೆ ಅವರು ಇನ್ಸ್ಟಾಲ್ ಮಾಡಿದ್ದಾರೆ. ಅದಕ್ಕೆ ಸಿ ಡಿ ಕೊಟ್ಟಿದ್ದಾರೆ. ಸಿ ಡಿ ಜೊತೆ ಅದು ಲ್ಯಾಪ್ಟಾಪ್ ಬ್ಯಾಗ್ ಕೂಡ ಇದ್ದಾವೆ. ಅದು ನಿಮ್ಮ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅದು ಅದರಲ್ಲಿ ನಿಮ್ಮ ಸ್ಟಡಿ ಮಟೀರಿಯಲ್ ಇದೆ, ಅದನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಸ್ಟಡಿ ಸ್ಟಡಿ ಮಟೀರಿಯಲ್ ಅದರೊಳಗೆ ಇರ್ತಾವೆ. ಈಗ ಯಾರ್ಯಾರಿಗೆ ನಾವು ಸೆಲೆಕ್ಟ್ ಮಾಡಿದ್ವಿ ಅಂತಂದ್ರೆ ಸಿಮೆಂಟ್ ಪೋಲ್ ಹಾಕೋರು. ಇಲ್ಲಿ ನಾವು ಯಾವ ರೀತಿ ಸೆಲೆಕ್ಟ್ ಮಾಡಿದೀವಿ ಅಂತಂದ್ರೆ ಹೈಯೆಸ್ಟ್ ಪರ್ಸೆಂಟೇಜ್ ಇರ್ಬೇಕು ಆ ಮಕ್ಕಳ ಬೇಸಿಸ್ ಮೇಲೆ ನಾವು ಸೆಲೆಕ್ಟ್ ಮಾಡಿದೀವಿ. ಹೈಯೆಸ್ಟ್ ಪರ್ಸೆಂಟೇಜ್ ಹೆಂಗ ಈಗ ನಾ ಫಾರ್ ಎಕ್ಸಾಂಪಲ್ ನೈಂಟಿ ನೈನ್ ಹಿಡ್ಕೊಂಡು ನಾವು ಸ್ಟ ಹಂಗೆ ಕೆಳಗೆ ಬರ್ತಾ ಹೋಗಿದ್ದೀವಿ. ಯಾರು ನಡು ಇರೋಂಥವ್ರ ಮಕ್ಕಳು ಯಾರು ಕಟ್ಟಡ ಕಾರ್ಮಿಕರಲ್ಲ ಅಂಥವ್ರಿಗೆ ಗ್ಯಾಪ್ ಮಾಡಿ ಮತ್ತೆ ಕೆಳಗಿರೋರಿಗೆ ತಗೊಂಡಿದ್ದೀವಿ ನಾವು. ಆ ಥರ ಇಲ್ಲಿ ಕಮಲಾಪುರ ತಾಲೂಕದಲ್ಲಿ ಹದಿನೇಳು ಮಕ್ಕಳು ಸೆಲೆಕ್ಟ್ ಆಗಿದ್ದಾವೆ. ಅವ್ರ ಪೇರೆಂಟ್ಸ್ ನಿಜವಾದಂಥ ಕಟ್ಟಡ ನಾವು ಸ್ಪಾಟಿಗೆ ಹೋಗಿ ಅಲ್ಲೆಲ್ಲ ಅಕ್ಕಪಕ್ಕದವ್ರಿಗೆ ಕೇಳ್ಕೊಂಡು ಅವ್ರು ಕೆಲಸ ಮಾಡ್ತಕ್ಕಂಥ ಸ್ಥಳಗಳಿಗೆ ಹೋಗಿ ಕಾರ್ಡ್ ಚೆಕ್ ಮಾಡಿದ್ದೀವಿ ಸರ್.
ಕಾರ್ಡ್ ಚೆಕ್ ಮಾಡಿ.
ಅವ್ರ ಡಾಕ್ಯುಮೆಂಟೇಶನ್ ಏನು ಕೊಟ್ಟಿದ್ದಾರೆ ಎಲ್ಲ ಚೆಕ್ ಮಾಡಿ ಅರ್ಹತೆ ಇರೋರಿಗೆ ಮಾತ್ರ ಹದಿನೇಳು ಮಂದಿಗೆ ಸೆಲೆಕ್ಟ್ ಮಾಡಿ ನಾವು ಲ್ಯಾಪ್ಟಾಪ್ಗಳನ್ನು ಇವತ್ತು ಕೊಡ್ತಾ ಇದ್ದೀವಿ. ಅದರಲ್ಲಿ ಸಿಮೆಂಟ್ ಪೋಲ್ ಹಾಕಂಥವ್ರ ಮಕ್ಳಿಗೆ ಸಿಮೆಂಟ್ ಪೋಲ್ ಹಾಕೋರು ಇರ್ಬೋದು, ಸೆಂಟ್ರಿಂಗ್ ಕೆಲಸ ಮಾಡೋರು ಇರ್ಬೋದು, ಪೇಂಟರ್ ಇರ್ಬೋದು, ಹೆಲ್ಪರ್ ಇರ್ಬೋದು, ಮತ್ತು ಮೇಷನ್ ಗೌಂಡಿ ಇರ್ಬೋದು, ಮತ್ತು ಸ್ಟೋನ್ ಕಟಿಂಗ್ ಮಾಡ್ತಾರಲ್ಲ ಅವ್ರು ಇರ್ಬೋದು, ಆಮೇಲೆ ಟೈಲ್ಸ್ ಹಾಕೋರು ಇರ್ಬೋದು, ಹೆಲ್ಪರ್ ಇರ್ಬೋದು. ಈ ಥರ ಅವರು ವೃತ್ತಿ ವೃತ್ತಿಯೆಲ್ಲ ತೊಡಗಿದಾರ ಅಂಥವ್ರಿಗೆಲ್ಲ ನೋಡ್ ನೋಡ್ಬಿಟ್ಟು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅದೇ ಪ್ರಕಾರವಾಗಿ ಏಳನೇ ತಾರೀಕಿನ ದಿವಸ ಮಾನ್ಯ ಮಂತ್ರಿಗಳ ಕೈಯಲ್ಲಿ ಅದನ್ನು ಚಾಲನೆ ಮಾಡಿಸಿದ್ವಿ ಸರ್. ಸೆವೆಂತ್ ಜನಸ್ಪಂದನದಲ್ಲಿ ಅವ್ರ ಮಂತ್ರಿಗಳು ಚಾಲನೆ ಕೊಟ್ಟಿದ್ದಾರೆ. ಲ್ಯಾಪ್ಟಾಪ್ ವೆರಿಫಿಕೇಶನ್ ಮಾಡಿದಂಥ ಲಿಸ್ಟಿಗೆ ಅವ್ರು ಅನುಮೋದನೆ ಕೂಡ ಕೊಟ್ಟಿದ್ದಾರೆ. ಸೊ ಕಮಲಾಪುರ ತಾಲೂಕದಲ್ಲಿ ಬರ್ತಕ್ಕಂಥ ಹದಿನೇಳು ನಿಜವಾದಂಥ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಮಾನ್ಯ ಸಾಹೇಬ್ರ ಕಡೆಯಿಂದ ಇವತ್ತು ವಿತರಣೆ ಮಾಡಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡು.
ನೀವು ಇಲ್ಲಿ ಬನ್ನಿ, ತಾವು ತಂದೆಯವರು ಅಲ್ಲಿ ಹೋಗಿ ಬನ್ನಿ ಮೇಡಮ್.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಹಂಗೆ.
ದೀಪಕ್
ಚಪಾತಿ ತೋರಿಸ್ರಿ.
ಇನ್ನೊಂದು
ಈ ಕಡೆ ನೋಡ್ರಿ, ಮೇಡಮ್ ಅವ್ರು ಬಂದಿಲ್ಲ. ಈ ಕಡೆ ಮಾಡ್ರಿ ಮೇಡಮ್.
ಇದು ಕೂಲಿ ಕೆಲಸ ಮಾಡ್ತಾರೆ.
ಅದೇ ಏನದ?
ಎಲ್ಲಿ ಎಲ್ಲಿ ಕೂಲಿ ಆದ್ರೆ
ಏನಿದೆ ಅಮ್ಮ ಅಲ್ಲಿ? ತಾವು ಬ್ಯಾಗ್ ಇಟ್ಕೊಳ್ಳಿ.
ಈ ಕಡೆ ನೋಡ್ರಿ ಮೇಡಮ್.
ಇಲ್ಲಿ ನೋಡ್ರಿ.
ಸರ್
ಆರ್ಟ್ಸ್ ಆರ್ಟ್ಸ್ ಎಲ್ಲಿ?
ಆರ್ಟ್ಸ್ ಆರ್ಟ್ಸ್
ಇಲ್ಲಿ ಗರ್ಲ್ಸ್ ಕಾಲೇಜ್ ಕಮಲಾಪುರ. ಹತ್ತನೇಲಿ ಎಷ್ಟಿತ್ತು ಪರ್ಸೆಂಟೇಜ್? ಎಚ್ ಪಿ ಮಾಡಿಸ್ಬೇಕು. ತಾವು ಬ್ಯಾಗ್ ಇಟ್ಕೊಳ್ಳಿ.
ಈ ಕಡೆ ನೋಡ್ರಿ ಮೇಡಮ್ ಅವ್ರೆ.
ಪರ್ಸೆಂಟೇಜ್ ಎಷ್ಟಿತ್ತು ನಿಮ್ಮದು?
ಮೇಡಮ್ ಅವರೇ, ಈ ಕಡೆ
ಬಾಯ್.
ಮೇಡಮ್ ಬರ್ರಿ ಮೇಡಮ್, ನಿಂದರ ದರ್ಶನ.
ನಿಮ್ಮ ತಾಯಿಯವ್ರು ಏನು ಮಾಡ್ತಾರೆ? ತಂದೆಯವ್ರು ಎಲ್ಲಿದ್ದಾರೆ?
ಅವ್ರು ಏನು ಮಾಡ್ತಾರೆ?
ಈ ಕಡೆ ಮೇಡಮ್, ಈ ಕಡೆ ನೋಡ್ರಿ.
ಮೇಡಮ್ ಬನ್ನಿ.
ಮುಂದೆ ಬರ್ರಿ, ಮುಂದೆ ಬರ್ರಿ. ಈಗ ಈಗ
ಬ್ಯಾಗ್ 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 ಬೇಡ, ಓನ್ಲಿ ಲ್ಯಾಪ್ಟಾಪ್ ಅಷ್ಟೇ. ಎದುರುಗಡೆ ಪ್ರೋಗ್ರಾಮ್ ಸರ್.
ನಿಂದ್ರ ನಿಂದ್ರ.
ಸೀದಾ ಸೀದಾ.